ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ಮತ್ತೊಂದು ಪ್ರಮುಖವಾದ ವಿಷಯವನ್ನ ತಿಳ್ಕೊಳ್ಳಿಕ್ಕಿದ್ದೇವೆ. ಅದೇ ಪ್ರತಿನಿತ್ಯ ಮಾಡಬೇಕಾದ ಗೌರಿ ಪೂಜೆ. ಸ್ತ್ರೀಯರು ತಾವು ವಿಶೇಷವಾಗಿ ಅದರಲ್ಲೂ ಮದುವೆ ಆದ ಸ್ತ್ರೀಯರು ಯಾರಿದ್ದಾರೆ ಅಂಥವರು ಪ್ರತಿನಿತ್ಯ ತಪ್ಪದೆ ಗೌರಿ ಪೂಜೆಯನ್ನು ಮಾಡಲೇಬೇಕು. ಗೌರಿ ಪೂಜೆಯನ್ನು ಯಾಕೆ ಮಾಡಬೇಕು ಅಂತ ನಮಗೆ ಪ್ರಶ್ನೆ ಬಂದರೆ ಅದಕ್ಕೆ ಉತ್ತರ ಬ್ರಹ್ಮಪುರಾಣದಲ್ಲಿ ಇದೆ. ಪ್ರತಿನಿತ್ಯ ಗೌರಿ ಪೂಜೆ ಅಂದರೆ ಪಾರ್ವತಿ ಪೂಜೆಯನ್ನು ಮಾಡಿದವರಿಗೆ ವಿಶೇಷವಾಗಿ ಆಯುಷ್ಯ ಅಭಿವೃದ್ಧಿ. ಮಾಡಿದವ್ರಿಗಿಂತ ಯಾರಿಗೋಸ್ಕರ ತಾವು ಈ ಗೌರಿ ಪೂಜೆಯನ್ನು ಮಾಡ್ತಾ ಇದ್ದಾರೋ ಅವರಿಗೆ ಇನ್ನೂ ವಿಶೇಷವಾಗಿ ಅನುಗ್ರಹ. ಸಾಮಾನ್ಯವಾಗಿ ಸ್ತ್ರೀಯರು ಯಾರಿಗೋಸ್ಕರ ಗೌರಿ ಪೂಜೆ ಮಾಡ್ತಾರೆ? ತಮಗ್ ತಾನೆ ಅಂದ್ರೆ ಅದು ಗಂಡನಿಗೆ ದೀರ್ಘವಾದ ಆಯುಷ್ಯ ಪ್ರಾಪ್ತಿಯಾಗ್ಲಿ ಅಂತ ಹೇಳಿ ಈ ಗೌರಿ ಪೂಜೆಯನ್ನು ಮಾಡೋದು ಮುಖ್ಯವಾಗಿ. ಹಾಗಾಗಿ ಗೌರಿ ಪೂಜೆಯ ಫಲ ಏನು ಅಂದ್ರೆ ಗಂಡನಿಗೂ ದೀರ್ಘಾಯುಷ್ಯ, ಅದರ ಜೊತೆಗೆ ಗಂಡನ ಸೇವೆಯನ್ನು ಮಾಡೋ ಸೌಭಾಗ್ಯ ಈ ಸ್ತ್ರೀಗೆ ದೊರಕತ್ತೆ ಅಂದ್ರೆ ಏನರ್ಥ? ಇವಳಿಗೂ ದೀರ್ಘಾಯುಷ್ಯ ಪ್ರಾಪ್ತಿ ಅಂತ ಅರ್ಥ. ಈ ನಿಟ್ಟಿನಲ್ಲಿ ನಿತ್ಯ ಗೌರಿ ಪೂಜೆ ಅಂತ ಪ್ರಸಿದ್ಧಿಗೆ ಬಂದಿದೆ. ಅದು ನಿತ್ಯ ಗೌರಿ ಪೂಜೆ ಅಂತ ನಿತ್ಯ ಅನ್ನೋದನ್ನ ನಾವು ಶಬ್ದವನ್ನು ಸೇರಿಸ್ತೀವಿ. ಯಾಕೆ ಅಂದ್ರೆ ಪ್ರತಿನಿತ್ಯ ಮಾಡಬೇಕಾದ ಗೌರಿ ಪೂಜೆ ಅಂತ ಹೆಸರಿಗೆ ಅದು ಗೌರಿ ಪೂಜೆ ಅಂತಾರೆ. ಗೌರಿ ಅಂದ್ರೆ ಯಾರು? ಪಾರ್ವತಿ. ಪಾರ್ವತಿಯ ಪೂಜೆಯನ್ನು ಮಾಡೋದು. ಯಾಕೆ ಸರಸ್ವತಿಯ ಪೂಜೆಯನ್ನು ಮಾಡ್ಬೋದಿತ್ತು ಅಥವಾ ಶಚೀದೇವಿಯ ಪೂಜೆಯನ್ನು ಮಾಡ್ಬೋದಿತ್ತು, ಅದೇನು ಪಾರ್ವತಿಗೆ ಈ ಸ್ಥಾನಮಾನ ಅಂದ್ರೆ ಅದಕ್ಕೆ ಬ್ರಹ್ಮಪುರಾಣದ ಉತ್ತರ ಹೀಗಿದೆ. ಭಗವಂತ ಒಮ್ಮೆ ಪಾರ್ವತೀ ದೇವಿಗೆ ಹೀಗೆ ಹೇಳ್ತಾನೆ, ಭವ ಸೌಭಾಗ್ಯದ ಲೋಕೆ ಸರ್ವಾಸಾಮಪಿ ಯೋಷಿತಾಂ. ನೀನು ಎಲ್ಲರಿಗೂ ಸೌಭಾಗ್ಯವನ್ನು ನೀಡುವಂಥವಳಾಗು, ನನ್ನ ಅನುಗ್ರಹ ನಿನ್ನ ಮೇಲೆ ಹೀಗಿದೆ ಅಂತ ಭಗವಂತ ಹೇಳ್ತಾನೆ ಪಾರ್ವತಿಗೆ. ಎಲ್ಲ ಯೋಷಿತ, ಎಲ್ಲ ಸ್ತ್ರೀಯರಿಗೂ. ಗೌರಿ ಪೂಜೆಯನ್ನ ವಿಶೇಷವಾಗಿ ವಿವಾಹಿತ ಸ್ತ್ರೀಯರು ಮಾಡ್ತಾರೆ. ಹಾಗಂತ ಬೇರೆಯವರು ಗೌರಿ ಪೂಜೆ ಮಾಡಬಾರ್ದು ಅಂತಿಲ್ಲ, ಕನ್ನಿಕೆಯರು ಗೌರಿ ಪೂಜೆಯನ್ನ ಮಾಡಬಹುದು. ಯಾಕೆ? ಒಳ್ಳೆಯ ಗಂಡ ಸಿಗಲಿ, ಮತ್ತೆ ದೀರ್ಘವಾದ ಆಯುಷ್ಯ, ದೀರ್ಘವಾದ ಮಾಂಗಲ್ಯ ಪ್ರಾಪ್ತಿ. ಮಾಂಗಲ್ಯ ಅಂದ್ರೆ ಒಳ್ಳೇದಾಗ್ಬೇಕು ಜೀವನದಲ್ಲಿ, ಮುಂದೆ ಒಳ್ಳೆ ಗಂಡ ಸಿಗ್ಬೇಕು, ಇನ್ನು ಜೀವನದುದ್ದಕ್ಕೂ ಮಂಗಳಮಯ ವಾತಾವರಣ ನಿರ್ಮಾಣ ಆಗ್ಬೇಕು ಅಂತ ಆದ್ರೆ ಅದಕ್ಕೆ ಈ ಗೌರಿ ಪೂಜೆಯ ಅವಶ್ಯಕತೆ ಇದೆ. ವಿವಾಹಿತ ಸ್ತ್ರೀಯರು ಹೆಚ್ಚಾಗಿ ಈ ಗೌರಿ ಪೂಜೆಯ ಆಚರಣೆಯಲ್ಲಿ ಇರ್ತಾರೆ.
ಅಂತೂ ಭಗವಂತ ಅಲ್ಲಿ ಸ್ತ್ರೀಯರಿಗೆ ವಿಶೇಷವಾಗಿ ಸೌಭಾಗ್ಯವನ್ನು ನೀಡಲಿಕ್ಕೆ ಅಂತ ಪಾರ್ವತಿ ದೇವಿಗೆ ಅಪ್ಪಣೆ ಮಾಡಿದ್ದಾನೆ. ಪಾರ್ವತಿಯ ಅನುಗ್ರಹ ಆದರೆ ಎಲ್ಲ ಸ್ತ್ರೀಯರಿಗೂ ಕೂಡ ವಿಶೇಷವಾದ ಸೌಭಾಗ್ಯ ಪ್ರಾಪ್ತಿ. ಅದರ ಜೊತೆಗೆ ತ್ವತ್ಪ್ರಸಾದೇನ ವೈ ಸರ್ವ ಯೋಷಿತಃ ಸಹ ಭರ್ತೃಕಾಃ ನಿತ್ಯಂ ಸುಖಂ ಪ್ರಾಪ್ನುವಂತು ವಿನಿರ್ಮುಕ್ತಾಖಿಲಾಶಯಾಃ ಅಂತ ಭಗವಂತ ಮುಂದುವರಿಸ್ತಾರೆ. ಈ ಮಾತಿಗೆ ಏನರ್ಥ ಅಂದ್ರೆ, ಕೇವಲ ಗೌರಿ ಪೂಜೆಯನ್ನ ನೀವು ಯಾರು ಸ್ತ್ರೀಯರು ಮಾಡ್ತಾರೆ ಅವರಿಗಷ್ಟೇ ಸುಖ ಅಲ್ಲ, ನಿತ್ಯ ಸುಖ ಗಂಡನ ಜೊತೆಗೆ. ಅಂದ್ರೆ ಅರ್ಥ ಅನ್ಯೋನ್ಯವಾಗಿರ್ತಾರೆ, ಕಲಹ ಬರಲ್ಲ, ಜಗಳ ಬರೋದಿಲ್ಲ. ಜಗಳ ಬರದೇನೆ ಸುಖವಾಗಿ ದಾಂಪತ್ಯ ಜೀವನ ಮುಂದುವರಿಬೇಕು. ಅಷ್ಟೇ ಅಲ್ಲ, ದೀರ್ಘವಾದ ಆಯುಷ್ಯ. ಈ ಎರಡು ದೃಷ್ಟಿಯಿಂದ ಪಾರ್ವತೀ ದೇವಿಯ ವಿಶೇಷವಾದ ಆರಾಧನೆಯನ್ನ ಈ Nitya Gowri Pooje ಅಂತ ಹೇಳೋದು. ಸರಿ, Nitya Gowri ಪೂಜೆಯನ್ನ ಮಾಡ್ತಾ ಇನ್ನೊಂದು ಕ್ರಮವನ್ನ ಆಚರಿಸ್ಬೇಕು. ಅದೇನು, ಗೌರಿ ಪ್ರತಿಮೆ ಇರುತ್ತೆ. ಕೆಲವರು ಈ ಗೌರಿ ದೇವಿಯ ಜೊತೆಗೆ ರುದ್ರದೇವರ ಒಂದು ಮೂರ್ತಿಯನ್ನು ಇಟ್ಕೊಳ್ತಾರೆ. ಅದೇನಂದ್ರೆ, ಸ್ತ್ರೀಯರು ತಾವು ಇಟ್ಕೊಳ್ಳುವಾಗ ಪುರುಷ ಮೂರ್ತಿಗಳಿಗೆ ಸ್ತ್ರೀಯರಿಂದ ಅರ್ಚನೆ ಅಂತಿಲ್ಲ. ಈಗ ಪುರುಷರು ಕೂಡ ತಾವು ಸ್ತ್ರೀ ಪ್ರತಿಮೆಗೆ ಅರ್ಚನೆ ಮಾಡ್ಬೋದಾ ಅಂದ್ರೆ ಮಾಡ್ಬೋದು ಪುರುಷರು. ಅದು ಹೇಗೆ? ದಂಪತಿಗಳು ಇದ್ದಾಗ, ಅಂದ್ರೆ ಶಿವ ಪಾರ್ವತಿಯರು ಜೊತೆಗಿದ್ದಾಗ ಪೂಜೆ. ಹಾಗೆ ಸ್ತ್ರೀಯರು ಸಾಮಾನ್ಯವಾಗಿ ರುದ್ರದೇವರ ಪೂಜೆ ಅಂತಿಲ್ಲ. ಪಾರ್ವತಿ ಪೂಜೆ ಮಾಡೋದು ಅಂದ್ರೆ ರುದ್ರದೇವರ ಅನುಸಂಧಾನ ಮಾಡಿದ್ರು ಸಾಕು. ಅಂದ್ರೆ ಶಿವಲಿಂಗವನ್ನೇ ಇಟ್ಕೊಳ್ಬೇಕು, ಶಿವನ ಮೂರ್ತಿಯನ್ನು ಇಟ್ಕೊಂಡೇ ಪೂಜೆ ಮಾಡಬೇಕು ಅಂತೇನಿಲ್ಲ. ಗೌರಿ ಇರ್ತಾಳೆ ಅಂದ್ರೆ ಅಲ್ಲಿ ಜೊತೆಗೆ ರುದ್ರದೇವರು ಇದ್ದೇ ಇರ್ತಾರೆ, ರುದ್ರದೇವರು ಇರ್ತಾರೆ ಅಂದ್ರೆ ಜೊತೆಗೆ ಗೌರಿ ಇದ್ದೇ ಇರ್ತಾಳೆ. ಈ ನಿಟ್ಟಿನಲ್ಲಿ ಇಬ್ಬರ ಆರಾಧನೆ ಅದೇ ಗೌರಿ ಪೂಜೆ ಅಂತ ಅನಿಸ್ಕೊಳ್ಳೋದು. ಹಾಗಾಗಿ ಗೌರಿ ಪೂಜೆ ಅಂದ್ರೆ ರುದ್ರದೇವರನ್ನ ಮರೆತು ಪೂಜೆ ಮಾಡಿದ್ರೆ ಗೌರಿಗೂ ಇಷ್ಟ ಆಗಲ್ಲ. ಅದೇನಂದ್ರೆ ಯಾವತ್ತೂ ಕೂಡ ವಿವಾಹಿತ ಸ್ತ್ರೀಗೆ ತನ್ನ ಗಂಡನ ಮೇಲೆ ತುಂಬಾ ಅಭಿಮಾನ, ಪ್ರೀತಿ ಎಲ್ಲ ಇರ್ಬೇಕು. ಹಾಗಿದ್ದಾಗ ಕೇವಲ ನಾವು ಯಾರು ಮನೆ ಕರೆದಾಗ ನೀವೊಬ್ಬರೇ ಬನ್ನಿ, ಗಂಡನ ಬಿಟ್ಟು ನೀವೊಬ್ಬರೇ ಬನ್ನಿ ಅಂತ ಆಹ್ವಾನ ಮಾಡಿದ್ರೆ ಅವ್ರು ಅಷ್ಟು ಇಷ್ಟಪಡಲ್ಲ. ಯಾಕಂದ್ರೆ ಗಂಡನ ಅಪ್ಪಣೆ ಪಡೆದು ಸ್ತ್ರೀ ಹೋಗೋದು, ಎಲ್ಲಿ ಹೋದ್ರೂ ಕೂಡ ಗಂಡನ ಅನುಮತಿ ಪಡ್ಕೊಂಡು ಹೋಗ್ಬೇಕು. ಗಂಡನಿಗೆ ಆಹ್ವಾನ ಇದ್ರೆ ತಾನು ಆರಾಮಾಗಿ ಬರ್ಬೋದು. ಬರೀ ತನಗೊಬ್ಳಿಗೆ ಸತ್ಕಾರ ಅಲ್ಲಿ ದೊರೀತಾ ಇದೆ ಅಂದ್ರೆ ಅಂಥ ಸಾಧ್ವಿ ಸ್ತ್ರೀ ಆದವಳು ಅದನ್ನ ಅಪೇಕ್ಷೆ ಪಡೋದಿಲ್ಲ. ಅದನ್ನ ಲೋಕದಲ್ಲೂ ನಾವು ಗಮನಿಸ್ಬೋದು. ಬರೀ ಒಬ್ಳನ್ನೇ ಕರೆದು ಸ್ತ್ರೀಯನ್ನ ಸತ್ಕಾರ ಮಾಡಿದ್ರೆ ಅದು ನಿರುಪಯುಕ್ತ, ಅದಕ್ಕೆ ಅರ್ಥ ಇರೋದಿಲ್ಲ. ಗಂಡನ ಜೊತೆಗೆ ಹೆಂಡತಿಯ ಸತ್ಕಾರ ಅಂದ್ರೆ ಅದಕ್ಕೆ ದಂಪತಿಗಳ ಆರಾಧನೆ ಅಂತ. ಆ ನಿಟ್ಟಿನಲ್ಲಿ ರುದ್ರದೇವರ ಜೊತೆಗೆ ಪಾರ್ವತಿಯ ಪೂಜೆ ಎನ್ನುವ ಅನುಸಂಧಾನನು ಸ್ತ್ರೀಯರು ತಾವು ಈ ಪೂಜೆಯನ್ನು ಮಾಡಬೇಕಾದ್ರೆ ಇಟ್ಕೊಂಡಿರ್ಬೇಕು. ಇನ್ನು ಗೌರಿ ಪೂಜೆಯನ್ನ ಸ್ತ್ರೀಯರೇ ನಡೆಸಬೇಕು ಅಂತ. ಪುರುಷರಿಗೆ ಎಲ್ಲಿ ಹಕ್ಕು ಅಂದ್ರೆ, ಯಾವ ಸ್ತ್ರೀಯರನ್ನ ಮುತ್ತೈದೆಯರನ್ನ ಕರೆಸಿರ್ತಾರೆ ಅಂಥವರಿಗೆ ನಮಸ್ಕಾರ ಮಾಡೋದು ಮಾತ್ರ. ದಂಪತಿಗಳಾಗಿ ಹೋಗಿ ಅವರ ಆಶೀರ್ವಾದವನ್ನ ಪಡೆಯೋದು. ಉತ್ತಮರಾದ ಪತಿವ್ರತ ಸ್ತ್ರೀಯರನ್ನ ಕರೆದಿರ್ತಾರೆ, ಅವರಲ್ಲಿ ಗೌರಿಯನ್ನ ಕಂಡು ಅವರ ಪೂಜೆಯನ್ನ ಮಾಡಿದ್ರೆ ಗೌರಿಗೆ ತೃಪ್ತಿಯಾಗತ್ತೆ ಅಂತ. ಇದು ಹೇಗೆ ಅಂದ್ರೆ, ಬ್ರಾಹ್ಮಣ ಆರಾಧನೆ ಮಾಡಿದಾಗ ಭಗವಂತನಿಗೆ ಹೇಗೆ ತೃಪ್ತಿಯಾಗುತ್ತೋ ಆ ರೀತಿ ಬ್ರಾಹ್ಮಣನ ಒಳಗಡೆ ಭಗವಂತನ ಸನ್ನಿಧಾನ, ಹಾಗೆ ಕರೆದಿರೋ ಮುತ್ತೈದೆಯ ಒಳಗಡೆ ಗೌರಿ ಸನ್ನಿಧಾನ, ಅವಳ ಮುಖಾಂತರ ಅವಳ ಆಶೀರ್ವಾದವನ್ನು ಪಡೆದ್ರೆ ಗೌರಿಯ ಅನುಗ್ರಹ ಅಂತ. ಈ ನಿಟ್ಟಿನಲ್ಲಿ ಗೌರಿ ಪೆಟ್ಟಿಗೆ ಅಂತನೂ ಕೂಡ ಇತ್ತೀಚಿನ ಕಾಲದಲ್ಲಿ ನಾವು ನೋಡ್ತೀವಿ. ಅನೇಕರು ಗೌರಿ ಪೆಟ್ಟಿಗೆಯನ್ನ ಇರದೇನೆ ಆಚರಿಸೋದೇ ಇಲ್ಲ. ಆ ಕ್ರಮವನ್ನ ನಾವು ನೋಡ್ತಾನೆ ಇದೀವಿ. ಅದು ಒಳ್ಳೆ ಕ್ರಮವೂ ಕೂಡ. ಆ ಗೌರಿ ಪೆಟ್ಟಿಗೆ ಅಂತ ಇಟ್ಟುಕೊಂಡು ಅದರಲ್ಲಿ ಗೌರಿ ಅರ್ಚನೆಗೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನ ಇಟ್ಟುಕೊಂಡು ಅವಳ ಅರ್ಚನೆಯನ್ನ ಮಾಡೋದು ವಿಶೇಷ. ಅಂತೂ ಗೌರಿಯ ಪ್ರತಿಮೆ ಆಗಬಹುದು, ಆ ಗೌರಿಯ ಪೆಟ್ಟಿಗೆ ಆಗ್ಬಹುದು, ಇದೆಲ್ಲವನ್ನು ಸಂಪಾದನೆ ಮಾಡಿ ಪೂಜೆಗೆ ಏನೇನು ಬೇಕೋ ಆ ಎಲ್ಲ ವಸ್ತುಗಳನ್ನ ಇಟ್ಕೊಳ್ಬೇಕು. ಹಾಗಂತ ಈಗ ಪುರುಷರು ದೇವರ ಪೆಟ್ಟಿಗೆಯನ್ನ ಇಟ್ಕೊಳ್ತಾರೆ ಎಲ್ಲ ಕಡೆ. ಹೊರಗಡೆ ಹೋದಾಗ ಎಷ್ಟು ಚಿಕ್ಕದಾಗಿ ಸಾಧ್ಯನೋ ಅಷ್ಟು ಚಿಕ್ಕದಾಗಿ ಅವಶ್ಯಕವಾದ ವಸ್ತುಗಳನ್ನು ಇಟ್ಕೊಂಡು ಹೊರಗಡೆ ಪೂಜೆ ಮಾಡ್ತಾರೆ. ಮನೆಯಲ್ಲಿದ್ದಾಗ ವೈಭವದಿಂದ ಎಲ್ಲ ಅನುಕೂಲತೆಗಳೊಂದಿಗೆ ಪೂಜೆಯನ್ನು ಮಾಡ್ತಾರೆ. ಹಾಗೆ ಸ್ತ್ರೀಯರು ಕೂಡ ಗೌರಿ ಪೂಜೆಗೆ ಅಂತ ಇಟ್ಟುಕೊಂಡು ಹೊರಟಾಗ ಆ ಗೌರಿ ಪೆಟ್ಟಿಗೆಯಲ್ಲಿ ಅವಶ್ಯಕವಾದದ್ದೇನೋ ಅಷ್ಟನ್ನ ಇಟ್ಟುಕೊಂಡು ಹೊರಟ್ರೆ ಅನುಕೂಲ. ಜಾಸ್ತಿ ಇಟ್ಟುಕೊಂಡ್ರೆ ಈ ಕಡೆ ಅನಾನುಕೂಲನೇ ಜಾಸ್ತಿ. ಹಾಗಾಗಿ ಗೌರಿ ಪೂಜೆಯನ್ನ ಆಚರಿಸಬೇಕಾದ್ರೆ ಗೌರಿ ಪೆಟ್ಟಿಗೆ ಎಲ್ಲಿ ಅವಶ್ಯಕವಾದ ಎಲ್ಲ ವಸ್ತುಗಳನ್ನ ಇಟ್ಟುಕೊಂಡು ಗೌರಿ ಪೂಜೆಯನ್ನು ಆಚರಿಸಬೇಕು. ಅದರಲ್ಲಿ ಗೌರಿ ಪೂಜೆಗೆ ಅಂತ ಒಂದು ಹಾಡನ್ನ ಹೇಳೋದಿದೆ. ಆ ಗೌರಿ ಪೂಜೆಗೋಸ್ಕರ ಈ ಹಾಡನ್ನ ಏನು ಹೇಳ್ತಾರೆ ಸ್ತ್ರೀಯರು, ಅದಕ್ಕೆ ಏನ್ ಅರ್ಥ? ಇದು ಪ್ರಸಿದ್ಧ. ಪಾರ್ವತಿಯ ಸ್ತೋತ್ರವನ್ನು ಮಾಡಬೇಕು, ಗೌರಿಯ ಸ್ತೋತ್ರವನ್ನು ಮಾಡಬೇಕು. ಆದ್ರೆ ಗೌರಿಯನ್ನ ಕುರಿತು ಹೇಳುವಂತಹ ಈ ಹಾಡು, ಅದ್ರಲ್ಲಿ ಬರುವಂತಹ ಪದ್ಯಗಳು, ಅದಕ್ಕೆ ಏನರ್ಥ ಅಂತ ನಾವು ತಿಳ್ಕೊಂಡು ಮಾಡಿದ್ರೆ ಗೌರಿ ವಿಶೇಷವಾಗಿ ಸ್ತ್ರೀಯರ ಮೇಲೆ ಸುಪ್ರೀತಳಾಗ್ತಾಳೆ. ಆ ನಿಟ್ಟಿನಲ್ಲಿ ಆ ಗೌರಿ ಪೂಜೆಗೋಸ್ಕರನೇ ಇರುವಂತಹ ಅದು ಇದು ಪ್ರತಿನಿತ್ಯ ಗೌರಿ ಪೂಜೆ ಮಾಡುವಂತಹ ಸಂದರ್ಭಕ್ಕೆ ಹೇಳ್ತಾ ಇರೋದು. ಭದ್ರಾಣಿ ದೇಹಿ ಮೇ ಗೌರಿ ಗೌರಿ ಭದ್ರಾಣಿ ದೇಹಿ ಮೇ ಗೌರಿ ಅಂತ ಪ್ರಾರಂಭ ಆಗತ್ತೆ. ಇದಕ್ಕೇನರ್ಥ? ಭದ್ರಾಣಿ, ಭದ್ರತೆ ಅಂದ್ರೆ ಸೇಫ್ಟಿ, ಭದ್ರವಾಗಿರ್ಬೇಕು ನಾವು. ಸ್ತ್ರೀಯರಿಗೆ ಭದ್ರತೆ ಮುಖ್ಯ. ಚಿಕ್ಕವಳಾಗಿದ್ದಾಗ ತಂದೆ ನೋಡ್ಕೊಳ್ತಾನೆ, ಆಮೇಲೆ ಗಂಡ ನೋಡ್ಕೊಳ್ತಾನೆ, ವಯಸ್ಸಾದ್ಮೇಲೆ ಮಕ್ಕಳು ನೋಡ್ಕೊಳ್ತಾರೆ. ಸ್ತ್ರೀಗೆ ಇನ್ನೊಬ್ಬರ ಪೋಷಣೆಯ ಅಗತ್ಯ ಇದ್ದೇ ಇದೆ. ತಾನು ಪೋಷಿಸ್ತಾಳೆ ವಸ್ತುತಃ ಮಕ್ಕಳನ್ನ ಚಿಕ್ಕ ವಯಸ್ಸಿನಿಂದ ಬೆಳೆಸೋಳು ಅವಳೇ ಮುಖ್ಯವಾಗಿ. ಅಂಥ ಸ್ತ್ರೀ ಏನಿದ್ದಾಳೆ ಅವಳಿಗೆ ಪೋಷಣೆಯು ಕೂಡ ಅತ್ಯಗತ್ಯ. ಆ ರೀತಿಯಲ್ಲಿ ಗೌರಿ ದೇವಿಯಲ್ಲಿ ಪ್ರಾರ್ಥನೆ ಮಾಡೋದು, ಭದ್ರಾಣಿ, ನನಗೆ ಮಂಗಳವಾದದ್ದು ಏನೇನಿದೆ ಅದು ಎಲ್ಲವನ್ನು ನೀಡು. ಒಂದು ಭದ್ರತೆ ಅಲ್ಲ, ಎಲ್ಲಾ ತರಹದ ಭದ್ರತೆಯನ್ನು ನೀಡು ಗೌರಿ. ಭದ್ರಾಣಿ ದೇಹಿ ಮೇ ಗೌರಿ, ನನಗೆ ನೀಡು ನೀಡು ಅಂತ ಪ್ರಾರ್ಥನೆಯನ್ನ ಮಾಡ್ತಾ ರುದ್ರಾಣಿ ಅಂತ ಈ ಶಬ್ದ ಸಾಕು ನಮಗೆ. ರುದ್ರಾಣಿ ಅಂದ್ರೆ ರುದ್ರದೇವರ ಪತ್ನಿ. ಭೂರ್ಯಾಭರಣಿ, ಅವಳ ಮೈ ಮೇಲೆ ಅಷ್ಟು ಆಭರಣಗಳಿದೆ ಪಾರ್ವತಿ ದೇಹದ ಮೇಲೆ. ಈ ನಿಟ್ಟಿನಲ್ಲಿ ಪಾರ್ವತಿ ರೂಪದ ಚಿಂತನೆಯನ್ನ ನಮಗೆ ಎಲ್ಲೆಲ್ಲಿ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ ಅಂದ್ರೆ, ಪಾರ್ವತಿ ರೂಪ ಹೇಗಿರುತ್ತೆ? ರುದ್ರದೇವರ ತೊಡೆ ಮೇಲೆ ಕೂತಿರುವಂತಹ ಪಾರ್ವತಿ ರೂಪ, ರುದ್ರದೇವರ ಅರ್ಧ ದೇಹವನ್ನೇ ವ್ಯಾಪಿಸ್ಕೊಂಡಿರೋ ಅರ್ಧನಾರೀಶ್ವರ ರೂಪ, ಇಂಥದ್ದನ್ನೆಲ್ಲ ಪ್ರಾರ್ಥನೆ ಮಾಡಿದಾಗ ಬೇಗ ಗೌರಿದೇವಿಗೆ ಪ್ರೀತಿ. ಗಂಡನ ಹತ್ರ ಎಷ್ಟು ಅನ್ಯೋನ್ಯತೆಯಲ್ಲಿ ಗೌರಿದೇವಿ ಇದ್ದಾಳೆ, ಆ ರೀತಿಯ ರೂಪವನ್ನ ಚಿಂತನೆ ಮಾಡಿದಾಗ ಬೇಗ ಗೌರಿದೇವಿ ಒಲಿತಾಳೆ. ಅಂದ್ರೆ ಅರ್ಥ, ಒಂದು ಮಾತಿದೆ, ಈಗ ಲಕ್ಷ್ಮೀದೇವಿಯ ರೂಪ ಯಾವ್ದು ಶ್ರೇಷ್ಠ ಅಂತ ಬಂದಾಗ ಒಂದು ಕಡೆ ಶಾಸ್ತ್ರದಲ್ಲಿ ತಿಳಿಸ್ತಾರೆ, ಲಕ್ಷ್ಮೀದೇವಿಯ ರೂಪ ದೇವರಿಗಿಂತ ತುಂಬಾ ದೂರದಲ್ಲೂ ಇರುತ್ತೆ ಒಂದು ರೂಪ, ಅದು ಮುಂದಕ್ಕೆ ಕೂತ್ಕೊಂಡು ಸ್ತೋತ್ರ ಮಾಡ್ತಾ ಇರುವಂಥ ರೂಪ ಲಕ್ಷ್ಮಿಯ ರೂಪ. ಮತ್ತೊಂದು ಭಗವಂತನ ತೊಡೆ ಮೇಲೆ ಕೂತ್ಕೊಂಡು ಇರುವಂಥ ಲಕ್ಷ್ಮೀ ರೂಪ. ಮತ್ತೊಂದು ದೇವರ ಅರ್ಧ ದೇಹವನ್ನ ವ್ಯಾಪಿಸ್ಕೊಂಡಿರುವಂಥ ಲಕ್ಷ್ಮೀ ರೂಪ, ಅರ್ಧನಾರೀಶ್ವರ ರೂಪ. ಅಲ್ಲಿ ಯಾವ ರೂಪ ತುಂಬಾ ಶ್ರೇಷ್ಠ ಅಂದ್ರೆ ಅರ್ಧನಾರೀಶ್ವರ ರೂಪ ಶ್ರೇಷ್ಠ. ಅದು ದೇವರ ಜೊತೆಗೆ ಇರುತ್ತಲ್ಲ ಅಂಟುಕೊಂಡು, ಇನ್ನೊಂದು ತೊಡೆ ಮೇಲೆ ಇರುತ್ತೆ, ಇನ್ನೊಂದು ದೂರದಲ್ಲಿರುತ್ತೆ. ಹಾಗಂತ ಲಕ್ಷ್ಮೀ ರೂಪಗಳಲ್ಲಿ ವ್ಯತ್ಯಾಸ ಏನಿರಲ್ಲ, ಎಲ್ಲಾ ರೂಪಗಳಲ್ಲಿ ಶಕ್ತಿ ಒಂದೇ. ಆದರೆ ಯಾವ ಭಕ್ತ ಆರಾಧನೆ ಮಾಡ್ತಾನೋ ಅವನು ತಾರತಮ್ಯವಾಗಿ ಮೊದಲು ಲಕ್ಷ್ಮಿ ದೂರದಲ್ಲಿದ್ದಾಳೆ, ತೊಡೆ ಮೇಲೆ ಕೂತಿರೋ ಲಕ್ಷ್ಮಿಯ ರೂಪ, ಅರ್ಧ ದೇಹವಾಗಿಯೇ ಇರುವಂತಹ ಲಕ್ಷ್ಮೀ ರೂಪ ಅಂದಾಗ ಲಕ್ಷ್ಮಿ ನಾರಾಯಣನ ದಿವ್ಯ ಅನುಗ್ರಹ ಆಗುತ್ತೆ. ಅದೇ ರೀತಿ ಪಾರ್ವತಿ ದೇವಿಯು ಕೂಡ ದೂರದಲ್ಲಿದ್ದು ಒಂದು ರೂಪವನ್ನ, ರುದ್ರದೇವರ ರೂಪವನ್ನ ಆರಾಧನೆ ಮಾಡ್ತಾ ಇದ್ದಾಳೆ ತೊಡೆ ಮೇಲೆ ಕೂತ್ಕೊಂಡು. ಅಷ್ಟೇ ಅಲ್ಲ, ಅರ್ಧ ನಾರೀಶ್ವರ ರೂಪ ಏನು ರುದ್ರದೇವರದಿದೆ, ಅಲ್ಲಿ ಅರ್ಧ ದೇಹವನ್ನ ವ್ಯಾಪಿಸಿಕೊಂಡು ಪಾರ್ವತಿ ದೇವಿ ಇದ್ದಾಳೆ. ಅಂಥ ರೂಪವನ್ನು ಚಿಂತಿಸಿ ವಿಶೇಷವಾಗಿ ಗೌರಿದೇವಿ ಅನುಗ್ರಹವನ್ನು ಮಾಡ್ತಾಳೆ. ಅದರ ಜೊತೆಗೆ ತಪ್ಪದೆ ಸ್ಕಂದ, ಗಣಪತಿ ಇವರಿಬ್ಬರನ್ನು ಕೂಡ ಈ ಗೌರಿ ಪೂಜೆಯೊಂದಿಗೆ ನಾವು ನೆನಪಿಸ್ಕೊಳ್ಬೇಕು. ಯಾಕೆಂದ್ರೆ ಸ್ಕಂದ ತಾನು ಬರುವಂತಹ ವಿಘ್ನಗಳನ್ನೆಲ್ಲ ಪರಿಹಾರ ಮಾಡ್ತಾನೆ. ಗಣಪತಿ ಆಗ್ಲಿ ಸ್ಕಂದನಾಗ್ಲಿ, ನಾವು ಯಾವುದೇ ಒಂದು ಕೆಲಸಕ್ಕೆ ತೊಡಗಿದಾಗ ವಿಘ್ನಗಳ ಪರಿಹಾರ ಆಗ್ಬೇಕು, ದೋಷಗಳ ಪರಿಹಾರ ಆಗ್ಬೇಕು ಅಂದ್ರೆ ಇವರಿಬ್ಬರ ಅನುಗ್ರಹ ಮುಖ್ಯ. ಅವರಿಬ್ರು ನಮಗೆ ದಾರಿ ಮಾಡಿಕೊಡ್ತಾರೆ ಗೌರಿ ಪೂಜೆಗೆ. ಗೌರಿಯ ಅನುಗ್ರಹ ಆಗತ್ತೆ, ರುದ್ರದೇವರ ಪರಮಾನುಗ್ರಹ ಆಗತ್ತೆ. ಈ ರೀತಿಯಲ್ಲಿ ಗೌರಿ ಪೂಜೆ ಅಂದ ಕೂಡಲೇ ಕೇವಲ ಗೌರಿ ಅನ್ನುವ ಕಲ್ಪನೆ ನಮ್ಮ ತಲೆಯಿಂದ ಹೋಗ್ಬೇಕು. ಅದು ಕುಟುಂಬದ ಆರಾಧನೆ ಎನ್ನುವ ಭಾವದಲ್ಲಿ ನಾವು ಬರ್ಬೇಕು. ಆಗ ಗೌರಿ ಪೂಜೆಗೆ ಒಂದು ಸಾರ್ಥಕತೆ. ಆಗ ಭದ್ರಾಣಿ ಅನೇಕ ಮಂಗಳ ಕಾರ್ಯಗಳೆಲ್ಲ ನಮ್ಮ ಮನೆಯಲ್ಲಿ ಆಗತ್ತೆ. ಇದಾದ ಮೇಲೆ ಗರ್ವಾದಿ ನಿರ್ಮಿತಾನಿ ದುರ್ವಾದ ಸಂಭೃತಾನಿ ಸರ್ವಾಣಿ ಪಾತಕಾನಿ ಶರ್ವಾಣಿ ಭಿಂದಿತಾನಿ ಅಂತ ಪ್ರಾರ್ಥನೆಯನ್ನ ಪ್ರತಿನಿತ್ಯ ಗೌರಿ ಪೂಜೆ ಮಾಡೋರು ಮಾಡ್ತಾ ಇರ್ತಾರೆ. ಇದಕ್ಕೇನರ್ಥ? ಗರ್ವಾದಿ ನಿರ್ಮಿತಾನಿ, ಅನೇಕ ಗರ್ವ ಇರುತ್ತೆ. ಗರ್ವ ಮತ್ತೆ ಲೋಭ, ಮೋಹ, ಇಷ್ಟೆಲ್ಲದರಿಂದ ಅನೇಕ ಸರಿ ಸ್ತ್ರೀಯರು ಏನೇನೋ ಮಾತಾಡ್ತಾ ಇರ್ತಾರೆ. ಗೌರಿ ಪೂಜೆ ಮಾಡ್ಬೇಕಾದ್ರೆ ಚೆನ್ನಾಗಿರ್ತಾರೆ, ಪೂಜೆ ಮುಗಿದ ಆಚೆ ಹೋದ್ರ ಏನೋ ಮಾತು, ಅವ್ರ ಬಗ್ಗೆ ಇವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು. ಈ ದುರ್ವಾದ ಕೆಟ್ಟ ಕೆಟ್ಟ ಮಾತುಗಳಿಂದ ಅನೇಕ ಪಾಪಗಳ ಸಂಘಟನೆ ಆಗಿರುತ್ತೆ. ಮಾಡೋದೆಲ್ಲ ಪಾಪ ಮಾಡಿ ದಿನನಿತ್ಯ ಒಂದು ಗೌರಿ ಪೂಜೆ ಅಂತ ಇಟ್ಕೊಂಡ್ರೆ ಅದಕ್ಕೆ ಫಲ ಉಂಟಾ? ಅದಕ್ಕೋಸ್ಕರ ಅದನ್ನೆಲ್ಲ ದುರ್ವಾದ, ನನ್ನಿಂದ ಕೆಟ್ಟ ಮಾತುಗಳನ್ನ ಬರ್ದೇ ಇರೋ ಹಾಗೆ ಮಾಡು. ಯಾಕೆಂದ್ರೆ ಅದರಿಂದ ಸರ್ವಾಣಿ ಪಾತಕಾನಿ, ಎಲ್ಲ ಪಾಪಗಳನ್ನ ಒಬ್ರಿಗೆ ಬೈಯೋದ್ರಿಂದ ಬೇಗ ಸಂಪಾದನೆ ಮಾಡಬಹುದಂತೆ. ನಾವು ಯಾರಿಗೆ ಬೈತೀವೋ ಅವ್ರು ಮಾಡಿದ ಪಾಪ ಎಲ್ಲ ನಮಗೆ ಅಂಟ್ಕೊಳ್ಳುತ್ತಂತೆ. ಆದ್ರಿಂದ ಬಹಳ ಎಚ್ಚರ ಇರಬೇಕು. ಅದರಿಂದ ಕೆಲವು ಸಲ ಬೇರೆಯವರ ಪಾಪಗಳನ್ನ ಹೇಳಲಿಕ್ಕೆ ಹೋದ್ರೆ ಹೆದರಿಕೆ ಆಗತ್ತೆ. ಅದು ಆಡ್ಕೊಳ್ಳೋ ರೀತಿಯಲ್ಲಿ ಮಾಡಿದ್ರಂತೂ ಇನ್ನೂ ಕಷ್ಟ. ಸಹಜವಾಗಿ ಹೇಳಿದ್ರೆ ಅದೊಂದು ಬೇರೆ ಮಾತು, ಆದರೆ ಬೇರೆಯವ್ರ ಬಗ್ಗೆ ಹೇಳಿದಾಗ ಆ ಪಾಪಗಳು ತಗಲತ್ತೆ. ಅದರಿಂದ ಎಚ್ಚರದಿಂದ ಇದ್ದು ಅಂತಹ ಕೆಟ್ಟ ಮಾತುಗಳನ್ನಾಗ್ಲಿ ಅದರಿಂದ ಆಗುವ ಪಾತಕಗಳನ್ನಾಗ್ಲಿ ನಾಶ ಮಾಡುವಂತ ಪ್ರಾರ್ಥನೆಯನ್ನ ಗೌರಿದೇವಿಯ ಬಳಿ ಮಾಡಿ ಶರ್ವಾಣಿ ಭಿಂದಿತಾನಿ. ಶರ್ವಾಣಿ ಅಂತಂದ್ರೆ ಅದು ಪಾರ್ವತಿ ದೇವಿಗೆ ಹೆಸರು. ಶರ್ವ ಅಂದ್ರೆ ರುದ್ರದೇವರು, ರುದ್ರದೇವರ ಹೆಂಡತಿ ಪಾರ್ವತಿ ಶರ್ವಾಣಿ. ಆ ಶರ್ವಾಣಿಯಿಂದ ಭಿಂದಿತಾನಿ ಎಲ್ಲ ಪಾತಕಗಳು ಅಂದ್ರೆ ಎಲ್ಲ ಪಾಪಗಳು ನಾಶವಾಗ್ಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಮುಂದೆ ಅಂಭೋಜನಾಭ ಭಗುತೆ ರಂಭೋರು ಶಂಭುದಯಿತೆ ಗಾಂಭೀರ್ಯ ಸುಗುಣ ಸಹಿತೆ ಕುಂಭೋದ್ಭವಾದಿ ವಿನುತೆ. ಕುಂಭೋದ್ಭವ ಅಂದ್ರೆ ಅಗಸ್ತ್ಯರು. ಅಗಸ್ತ್ಯರೇ ಮೊದಲಾದ ಎಲ್ಲ ಋಷಿಗಳು ಆ ಪಾರ್ವತಿ ಆರಾಧನೆ ಮಾಡ್ತಾ ಇದ್ದಾರೆ. ಪಾರ್ವತೀ ದೇವಿಯ ಗುಣ ಅದು ಬಹಳ ಗಂಭೀರ. ಅವಳು ನಗುಮುಖ ಇದೆ ನಿಜ, ಅಷ್ಟೇ ಗಂಭೀರವಾಗಿ ವರ್ತಿಸ್ತಾಳೆ. ಚಿಕ್ಕ ಮಕ್ಕಳ ತರ ಆಡೋದಲ್ಲ. ಸ್ತ್ರೀಯರ ಸ್ವಭಾವ ಸಾಮಾನ್ಯ ಚಂಚಲವಾಗಿರುತ್ತೆ. ಆ ರೀತಿ ಚಂಚಲತೆ ಪಾರ್ವತಿ ದೇವಿಯಲ್ಲಿ ಇಲ್ಲ. ಇನ್ನು ರಂಭೋರು ಶಂಭುದಯಿತೆ, ರಂಭೋರು ಅವಳ ತೊಡೆ ರಂಭ, ಬಾಳೆ ಗಿಡದ ಸ್ತಂಭ ಏನಿರುತ್ತಲ್ಲ ಕಂಬ, ಆ ರೀತಿಯಾಗಿ ಅವಳ ತೊಡೆ ಇದೆ. ಶಂಭುದಯಿತೆ, ಶಂಭು ಅಂದ್ರೆ ಸುಖವನ್ನು ನೀಡೋ ರುದ್ರದೇವರಿಗೆ ಶಂಭು ಅಂತ ಕರೀತಾರೆ. ಆ ರುದ್ರದೇವರಿಗೆ ಅತ್ಯಂತ ಪ್ರೀತಿಪಾತ್ರಳಾದವಳು ಅಂಭೋಜನಾಭ ಭಕುತೆ. ಹಾಗೆ ಇವಳು ಭಕ್ತಿಯನ್ನ ಭಕ್ತೆಯಾಗಿ ತಾನು ಮಾಡ್ತಾ ಇದ್ದಾಳೆ. ಯಾರ ಬಗ್ಗೆ? ಅಂಭೋಜನಾಭ. ಅಂಭೋಜನಾಭ ಅಂದ್ರೆ ಕಮಲವನ್ನ ತನ್ನ ನಾಭಿಯಲ್ಲಿ ಇಟ್ಕೊಂಡವನು, ಅಂದ್ರೆ ಭಗವಂತ, ಲಕ್ಷ್ಮಿಯ ಪತಿ ನಾರಾಯಣ ಅಂತ ಅರ್ಥ. ಆ ನಾರಾಯಣನ ಭಕ್ತೆ ಪಾರ್ವತಿ. ಅದನ್ನು ನಮಗೆ ಬ್ರಹ್ಮಪುರಾಣದ ಮಾತನ್ನ ಹಿಂದೆ ಕೇಳಿದ್ವಲ್ಲ, ಭಗವಂತನೇ ಅನುಗ್ರಹವನ್ನ ಮಾಡಿದ್ದು. ಅಷ್ಟೇ ಅಲ್ಲ, ಇಂದೀವರಾಭನಯನೆ, ಪಾರ್ವತಿಯ ಕಣ್ಣು ಹೇಗಿದೆ, ಇಂದೀವರಾಭ ಅಂತ, ಕಮಲದಂತಹ ಕಣ್ಣು ಪಾರ್ವತಿ ದೇವಿದು. ಅಷ್ಟೇ ಅಲ್ಲ, ಕುಂದ ಕುಡ್ಮಲ ರದನೆ ಅಂತ, ಅವಳ ಹಲ್ಲುಗಳು ಈ ಕುಂದ ಪುಷ್ಪದ ಮೊಗ್ಗೇನಿದೆಯಲ್ಲ ಆ ಮೊಗ್ಗಿನ ತರಹ ಹಾಗೆ ಜೋಡಿ ಜೋಡಿಯಾಗಿ ಪಾರ್ವತಿ ದೇವಿಯ ಹಲ್ಲುಗಳಿದೆ. ಚಂದ್ರ ಸಹಸ್ರವದನೆ ಅಂತ ಹೇಳ್ತಾರೆ. ಸಾವಿರಾರು ಚಂದ್ರರು ಒಟ್ಟಿಗೆ ಒಂದು ಕಾಲದಲ್ಲಿ ಕಂಡ್ರೆ ಹೇಗೋ ಹಾಗೆ ಪಾರ್ವತಿಯ ಮುಖದ ಕಾಂತಿ. ಇಂಥ ಪಾರ್ವತಿಯನ್ನ ಪ್ರಾರ್ಥನೆ ಮಾಡ್ತಾ ಭದ್ರಾಣಿ ದೇಹಿ ಮೇ ಗೌರಿ ಅಂತ, ಗೌರಿ ನನಗೆ ಭದ್ರ ಅಂದ್ರೆ ಮಂಗಳವಾದದ್ದನ್ನು ಉಂಟು ಮಾಡು ಅಂತ ಗೌರಿ ದೇವಿಯ ಬಳಿ ಸಕಲ ಸ್ತ್ರೀಯರು ಪೂಜಾ ಕಾಲದಲ್ಲಿ ಅರ್ಥಾನುಸಂಧಾನದೊಂದಿಗೆ ಚಿಂತನೆಯನ್ನು ಮಾಡ್ತಾ ಇನ್ನೊಂದು ಶ್ಲೋಕ, ಶ್ರಿಯಂ ಕುರು ಮಹಾಗೌರಿ ಅಶ್ರಿಯಂ ತ್ವಾಶುನಾಶಯ ಪ್ರಯಚ್ಛ ಸರ್ವಕಾಮಾನ್ಮೇ ವಿಷ್ಣು ವಕ್ಷಸ್ಥಲ ಸ್ಥಿತೆ ಅಂತ. ಈ ಶ್ಲೋಕದಲ್ಲಿ ಗೌರಿ ಅಂತ ಬಂತು. ಗೌರಿ ಅಂದ್ರೆ ಇಲ್ಲಿ ಪಾರ್ವತಿ ಅಲ್ಲ, ಇಲ್ಲಿ ಲಕ್ಷ್ಮೀದೇವಿ. ನಿಜವಾಗಿ ಗೌರಿ ಅಂದ್ರೆ ಅವಳೆ. ಯಾಕೆಂದ್ರೆ ಗೌರವರ್ಣ, ಒಳ್ಳೆಯ ಲಕ್ಷಣ, ಶುಭ್ರವಾಗಿರೋಳು ಲಕ್ಷ್ಮಿ ಪಾರ್ವತಿ ದೇವಿಗಿಂತ. ಪಾರ್ವತಿ ದೇವಿಗೆ ಯಾವಾಗ ಸಂತೋಷ? ತನ್ನಿಂದಲೂ ಆರಾಧ್ಯಳಾದ ಆ ಮಹಾಲಕ್ಷ್ಮಿಯ ಚಿಂತನೆಯನ್ನು ಮಾಡಿದಾಗ ಅವಳಿಗೆ ಸಂತೋಷ. ಈ ನಿಟ್ಟಿನಲ್ಲಿ ಗೌರಿ ಏಳು ನಿತ್ಯ ಗೌರಿ ಪೂಜೆ ಅಂತ, ನಿತ್ಯ ಮಹಾಗೌರಿ ಪೂಜೆ ಅಂತ ಮಹಾಗೌರಿಯನ್ನು ಸೇರಿಸ್ಕೊಳ್ಬೇಕು. ಆ ಮಹಾಗೌರಿ ಯಾರು ಅಂದ್ರೆ ಲಕ್ಷ್ಮೀದೇವಿ, ವಿಷ್ಣು ಪಕ್ಷಸ್ಥಳದಲ್ಲಿ ನೆಲೆಸಿರೋಳು. ಅಂಥ ಲಕ್ಷ್ಮಿ ನನಗೆ ಶ್ರೀಯಂ ಕುರು, ಸಂಪತ್ತನ್ನು ನೀಡು, ದಾರಿದ್ರ್ಯತನವನ್ನ ಪರಿಹಾರ ಮಾಡು, ಪ್ರಯಚ್ಛ ಸರ್ವಕಾಮನ್, ಎಲ್ಲ ಕಾಮನೆಗಳನ್ನ ನನಗೆ ನೀಡು. ಪುತ್ರಾಂದೇಹಿ ಯಶೋದೇಹಿ ಸೌಖ್ಯಂ ಸೌಭಾಗ್ಯಮೇವ ಚ ಮಂತ್ರೈರೇತೈರ್ ಮಹಾಲಕ್ಷ್ಮೀಂ ಪ್ರಾರ್ಥ್ಯ. ಮಹಾಗೌರಿಯಾದ ಮಹಾಲಕ್ಷ್ಮಿಯನ್ನ ಕೇಳ್ತಾ ಪುತ್ರಾಂದೇಹಿ, ಸಂತಾನ ಭಾಗ್ಯವನ್ನು ಕರುಣಿಸು, ಯಶಸ್ಸನ್ನು ನೀಡು, ಸೌಖ್ಯವನ್ನು ನೀಡು, ಸೌಭಾಗ್ಯವನ್ನು ನೀಡು ಅಂತ ಹೀಗೆಲ್ಲ ಮಹಾಗೌರಿಯಾದ ಮಹಾಲಕ್ಷ್ಮಿಯ ಪ್ರಾರ್ಥನೆಯು ಕೂಡ ಅತ್ಯವಶ್ಯ. ಈ ರೀತಿಯಲ್ಲಿ ನಿತ್ಯ ಗೌರಿ ಪೂಜೆಯನ್ನ ಮಾಡ್ತಾ ನಮ್ಮ ತಲೆ ಇರಬೇಕಾದ ವಿಷಯ ಇದು ಕೇವಲ ಗೌರಿ ಪೂಜೆ ಅಲ್ಲ. ಗೌರಿ ಜೊತೆಗೆ ರುದ್ರನ ಪೂಜೆ, ಸ್ಕಂದನ ಪೂಜೆ, ಗಣಪತಿಯ ಪೂಜೆ ಅಷ್ಟೇ ಅಲ್ಲ. ನಿತ್ಯ ಗೌರಿ ಅಂದ್ರೆ ಮಹಾಗೌರಿಯನ್ನು ತಗೊಳ್ಬೇಕು. ಹೀಗೆ ಗೌರಿ ಅಂದ್ರೆ ಪಾರ್ವತಿ, ಮಹಾಗೌರಿ ಅಂದ್ರೆ ಲಕ್ಷ್ಮಿ. ಇವರಿಬ್ಬರ ಆಶೀರ್ವಾದ ಬಹಳ ಮುಖ್ಯ. ಇವರಿಬ್ಬರ ಆಶೀರ್ವಾದ ಇದ್ರೆ ನಿತ್ಯವಾಗಿ ಆಯುಷ್ಯಾಭಿವೃದ್ಧಿ ಗಂಡನದೂ ಹೌದು, ಯಾರು ಪೂಜೆಯನ್ನು ಮಾಡ್ತಾರೆ ಆ ಸ್ತ್ರೀಯರದೂ ಹೌದು. ಹೀಗೆ ಈ ನಿತ್ಯ ಗೌರಿ ಪೂಜೆಯನ್ನ ಅರ್ಥಾನುಸಂಧಾನದೊಂದಿಗೆ ಈ ಮಂತ್ರಗಳನ್ನು ಹೇಳ್ಕೊಳ್ತಾ ವಿಶೇಷವಾಗಿ ಅರ್ಚನೆಯನ್ನು ಮಾಡಿದರೆ ಆ ಲಕ್ಷ್ಮಿ ಹಾಗೂ ಪಾರ್ವತಿಯ ದಿವ್ಯ ಅನುಗ್ರಹಕ್ಕೆ ಪಾತ್ರರಾಗ್ಬೋದು. ಈ ಸಂಚಿಕೆಯನ್ನು ವೀಕ್ಷಿಸಿ ನೀವೆಲ್ಲರೂ ಕೂಡ ಅರ್ಥಾನುಸಂಧಾನದೊಂದಿಗೆ ಈ ಗೌರಿ ಪೂಜೆಯನ್ನು ಪ್ರತಿನಿತ್ಯ ಮಾಡಿ ಆ ಮಹಾಗೌರಿ ಹಾಗೂ ಗೌರಿ ಇಬ್ಬರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಈ ಮುಖಾಂತರ ತಿಳಿಸ್ತಾ ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ adhyatma ಚಿಂತನದ ವೀಕ್ಷಕರಿಗೆ ಆ ಗೌರಿ ದೇವಿಯ, ಮಹಾಗೌರಿಯಾದ ಲಕ್ಷ್ಮಿಯ ಹಾಗೂ ಕೃಷ್ಣನ ಅನುಗ್ರಹವನ್ನು ಬಯಸ್ತಾ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.